ಗುಜರಾತ್ನಲ್ಲಿ ನಿರಂತರವಾಗಿ ಭಾರೀ ಮಳೆಯಾಗುತ್ತಿದ್ದು, ಒಂಬತ್ತು ಅಣೆಕಟ್ಟುಗಳು ತುಂಬಿದೆ. ಇಪ್ಪತ್ತೇಳು ಜಿಲ್ಲೆಗಳ ಒಂದುನೂರ ಅರವತ್ತು ತಾಲೂಕುಗಳಲ್ಲಿ ಸರಾಸರಿ ಇಪ್ಪತ್ತೊಂದು ಪಾಯಿಂಟ್ ಇಪ್ಪತ್ನಾಲ್ಕು ಮಿಲಿಮೀಟರ್ ಮಳೆಯಾಗಿದೆ. ಆದರೆ ತೊಂಬತ್ತೊಂದು ತಾಲೂಕುಗಳು ಸಂಪೂರ್ಣವಾಗಿ ಬತ್ತಿ ಹೋಗಿವೆ. ಅಣೆಕಟ್ಟುಗಳಲ್ಲಿ ಅಪಾಯಕಾರಿಯಾಗಿ ನೀರಿನ ಮಟ್ಟ ಏರುತ್ತಿರುವ ಕಾರಣ ಹದಿನೈದು ಅಣೆಕಟ್ಟುಗಳ ಸಮೀಪ ಹೈ ಅಲರ್ಟ್ ಘೋಷಿಸಲಾಗಿದೆ. ಈಗಾಗಲೇ ಇಪ್ಪತ್ತೆರಡಕ್ಕೂ ಅಧಿಕ ಮಂದಿ ಭಾರೀ ಮಳೆಗೆ ಬಲಿಯಾಗಿದ್ದಾರೆ. ಮುನ್ನೆಚ್ಚರಿಕೆಯಾಗಿ ಒಂದು ಸಾವಿರದ ಅರವತ್ತು ಜನರನ್ನು ಸ್ಥಳಾಂತರಿಸಲಾಗಿದೆ. ಭಾವನಗರದಲ್ಲಿ ಏಳುನೂರ ಇಪ್ಪತ್ತೊಂಬತ್ತು, ಸುರೇಂದ್ರನಗರದಲ್ಲಿ ಒಂದುನೂರ ಮೂವತ್ನಾಲ್ಕು, ಬೋಟಾಡ್ನಲ್ಲಿ ಒಂದುನೂರ ಹದಿನೇಳು ಮತ್ತು ಅಮ್ರೇಲಿಯಲ್ಲಿ ಎಂಬತ್ತು ಜನರನ್ನು ಸ್ಥಳಾಂತರಿಸಲಾಗಿದೆ. ಬೋಟಾಡ್ನಲ್ಲಿ ಇಪ್ಪತ್ನಾಲ್ಕು, ಭಾವನಗರದಲ್ಲಿ ಎಂಬತ್ತೊಂಬತ್ತು ಮತ್ತು ಅಮ್ರೇಲಿಯಲ್ಲಿ ಅರವತ್ತೊಂಬತ್ತು ಹೀಗೆ ವಿಪತ್ತು ನಿರ್ವಹಣಾ ತಂಡಗಳು ಒಂದುನೂರ ಎಂಬತ್ತೆರಡು ಜನರನ್ನು ರಕ್ಷಿಸಿವೆ. ಎನ್ಡಿಆರ್ಎಫ್ನ ಹದಿಮೂರು ಮತ್ತು ಎಸ್ಡಿಆರ್ಎಫ್ನ ಇಪ್ಪತ್ತು ಸೇರಿದಂತೆ ಮೂವತ್ಮೂರು ತಂಡಗಳನ್ನು ನಿಯೋಜಿಸಲಾಗಿದೆ.